ವಹಿಸ್ತೀವಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಒಂದು ಸಮಾವೇಶನ ಮಾಡೋದ್ರ ಮುಖಾಂತರ ಇಡೀ ಸಮುದಾಯ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ನಿಲ್ತೀವಿ. ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವಾಗಿ ನಿಂತು ಎಲ್ಲ ಚುನಾವಣೆಗಳಲ್ಲೂ ಕೂಡ ಜಯಬೇರಿ ಬಾರಿಸಲಿಕ್ಕೆ ಸಾಕಾರ ಆಗ್ತೀವಿ ಅಂತಕ್ಕಂಥದ್ದನ್ನ ಈ ಮುಖಾಂತರ ತೋರಿಸ್ಕೊಟ್ಟಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕೋಲಾರದಿಂದ ಆರಂಭ ಮಾಡೋದು ಏನು ಕಾರಣ ಏನು ಸರ್?
ಅಲ್ಲ, ಕೋಲಂದ ಆರಂಭ ಆಗಿದೆ ಅಂತ ಹೇಳಿದ್ರೆ ಒಂದು ದೇವಮೂಲೆ, ಇನ್ನೊಂದೇನು ಅಂತಂದ್ರೆ ಇದು ಕೂಡ ಒಂದು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಇದೆ, ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ.
ದೇವಮೂಲೆ.
ಹೋದ್ ಸತಿ ಕೂಡ ಅತಿ ಹೆಚ್ಚು ಮತಗಳನ್ನ ಈ ಭಾಗದಲ್ಲಿ ಇಡೀ ನಮ್ಮ ಸಮುದಾಯ ಕೊಟ್ಟಿದೆ. ಈ ಸತಿನೂ ಕೂಡ ಇಲ್ಲಿಂದನೇ ಪ್ರಾರಂಭ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಇಚ್ಛೆ.
ಜೆ ಡಿ ಎಸ್ನವರು ಕೋಲಾರ ಕ್ಷೇತ್ರನ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ರೈಟ್ ಕಮ್ಯುನಿಟಿ ಒಬ್ಬ ಎಂ ಪಿ ಇದ್ದಾರೆ ಕೋಲಾರದಲ್ಲಿ. ಈಗ ಅದನ್ನ ಅದನ್ನ ಯಾವ ತರ ನಿಭಾಯಿಸ್ತೀರಾ ಮುಂದೆ?
ಹೌದು. ಅಲ್ಲ, ಈಗ ಇವತ್ತಿನ ಕಾರ್ಯಕ್ರಮ ಎಲ್ಲ ನೋಡಿ ಗೊತ್ತಾಗುತ್ತೆ, ಪಾರ್ಟಿಯವ್ರಿಗೂ ಕೂಡ ಗೊತ್ತಿದೆ. ಈ ಇವತ್ತಿನ ಕಾರ್ಯಕ್ರಮ ಎಲ್ಲ ನೋಡಿದ್ರೆ ಇಡೀ ಸಮುದಾಯ ಯಾರ ಪರವಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲಿ ಅದನ್ನ ಕೇಂದ್ರ ಮತ್ತು ರಾಜ್ಯ ವರಿಷ್ಠ ತೀರ್ಮಾನ ಮಾಡ್ತಾರೆ.
Okay sir, Chalavadi.